ಯಾದಗಿರಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪರಶುರಾಮ್ ಅವರ ಅನುಮಾನಾಸ್ಪದ ಸಾವಿಗೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಬಿಜೆಪಿ ಜಿಲ್ಲಾ ಘಟಕದಿಂದ ಯಾದಗಿರಿಯಲ್ಲಿಂದು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಚಿವ ಎನ್. ಮಹೇಶ್, ನರಸಿಂಹನಾಯಕ್, ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಲಲಿತಾ ಅನಪೂರ್, ಜಿಲ್ಲಾಧ್ಯಕ್ಷ ಅಮೀನ್‌ರೆಡ್ಡಿ ಯಾಳಗಿ, ನಾಗರತ್ನ ಮತ್ತಿತರರು ಪಾಲ್ಗೊಂಡಿದ್ದರು.
ನಾಳೆ ಹಿಂಗ್ ಕುಂತಾಗ ನಿಂಗ್ ಮೊಬೈಲ್ ರೆಕಾರ್ಡಿಂಗ್.
ನಾನು IAS,
ಬಳಿಕ ಛಲವಾದಿ ನಾರಾಯಣಸ್ವಾಮಿ ಮೃತರ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಆಗ್ರಹಿಸಿದರು.
ಆದ್ರೆ ಅದು ಫಲಿಸಲಿಲ್ಲ. PSI ಆಗಿದ್ದ. ಇಷ್ಟು ಶ್ರಮಜೀವಿ, ನಿಷ್ಠಾವಂತ ಒಬ್ಬ ಅಧಿಕಾರಿ ಇವತ್ತು ಶಾಸಕರ ಹಣದಾಹಕ್ಕೆ ಬಲಿಯಾಗಿದ್ದಾನೆ.
ಎನ್.
ಇವರು ಏನು
ಮಹೇಶ್ ಪರಿಶಿಷ್ಟ ಸಮುದಾಯಕ್ಕೆ ನ್ಯಾಯ ಒದಗಿಸಲು ರಾಜ್ಯ ಸರ್ಕಾರ ವಿಫಲವಾಗಿದೆ ಎಂದು ಹೇಳಿದರು.
ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಇಂತಹ ದಲಿತರ ಇಂತಹ ತಪ್ಪು ರಾಜಕೀಯ ನಿರ್ಧಾರದಿಂದ ಪರಶುರಾಮ್ ಛಲವಾದಿ ಸಾವಾಗಿರೋದು.
ಅವ್ರ ಸ್ನೇಹಿತರು ಮಾತಾಡ್ರಂತ ಅಳಕಂತವ್ರು ಹೇಳಕ
ನರಸಿಂಹನಾಯಕ್ ಪಿಎಸ್ಐ ಸಾವಿನ ಹಿಂದೆ ಹಲವು ಅನುಮಾನಗಳಿವೆ ಎಂದರು.
ಬಂಗಾರ 15 ಲಕ್ಷ ರೂಪಾಯಿ ಜಮಾಸಿದ್ದ, ಇನ್ನೊಂದು 15 ಲಕ್ಷ ರೂಪಾಯಿ ತೊಗೊಂಬರ್ತದ. ತಾಯಿ ಹೆಸರು ಮೇಲಿದ್ದು ಪ್ಲಾಟ್ ಮಾರಿದ. ನಿಮ್ಮ ದುಡ್ಡಿನ ಆಸೆಗೆ ಪಾಪ ಒಬ್ಬ ದಲಿತ ಅಧಿಕಾರಿನ ಬಲಿ ತೊಂದ್ರಲ್ರಿ ಚೆನ್ನಾರೆಡ್ಡಿ ಅವರೇ.